Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಲಿಂಗಾಯ ನಮ. ಎನ್ನ ಗತಿ ಎನ್ನ ಮತಿ ನೀನ ಕಂಡಿಯ, ಎನ್ನ ಗುರು ಪರಮಗುರು ನೀನೇ ಕಂಡಿಯ, ಎನ್ನ ಅಂತರ ಜ್ಯೋತಿ ನೀನೇ ಕಂಡ ಕೂಡ ಸಂಗಮ ದೇವ. ನಾವುಗಳು ಬೆಂಗಳೂರು ಬಸವ ಧರ್ಮ ಕೇಂದ್ರಕ್ಕೆ ನಮಗೆ ಗುರು ಬೇಕು ಅಂತ ಈಗ ನಮ್ಮ ಗುರು ಸಿಕ್ಕಿದ್ದಾರೆ. ನಮ್ಮ ಬಸವ ಧರ್ಮ ಕೇಂದ್ರ ಬೆಂಗಳೂರು ನಾಗರಬಾವಿಗೆ ನಮ್ಮ ಕೆ ಆರ್ ತಾಲೂಕು ಬುಕ್ಕಿನ ಹೋಬಳಿ ವ್ಯಾಪ್ತಿಗೆ ಬರುವ ಶೂನ್ಯ ಶೂನ್ಯ ಅಧಿಪತಿ ಶಿವಯೋಗಿ ಸಿದ್ಧಲಿಂಗೇಶ್ವರ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಅವರ ಸ್ವಾಮಿಗಳಾದ ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ಚನ್ನವೀರ ಮಹಾಸ್ವಾಮಿಗಳನ್ನು ನಮ್ಮ ಬೆಂಗಳೂರು ಬಸವ ಧರ್ಮ ಕೇಂದ್ರಕ್ಕೆ ಮಾರ್ಗದರ್ಶನ ಆಯ್ಕೆಯನ್ನು ಮಾಡಲಾಗಿದೆ. ನಾವು ಏನೇ ಕಾರ್ಯಕ್ರಮ ಆದರೂ ಇವ್ರನ್ನ ಬೆಂಗಳೂರಿಗೆ ನಾವು ಉಪಯೋಗಿಸಿಕೊಳ್ಳುತ್ತೇವೆ. ಹಾಗೂ ಭಕ್ತರಿಗೂ ಮತ್ತು ಇವ್ರಿಗೂ ಸಂಬಂಧ ಇರೋದ್ರಿಂದ ಇವರಿಗೆ ಸ್ವಾಮಿಗಳು ನಮಗೆ ಬೆಂಗಳೂರಿನ ನಾನಾ ಒಂದು ಪ್ರಚಾರ ಮಾಡಲಿ, ಒಂದು ಅರಿವು ಕೊಡಲಿ, ಒಂದು ಧರ್ಮ ಚಿಂತನೆ ಮಾಡಬೇಕೆಂದು ನಾವು ಬೆಂಗಳೂರು ಬಸವ ಧರ್ಮ ಕೇಂದ್ರಕ್ಕೆ ಈ ಸ್ವಾಮಿಗಳನ್ನು ನಾವು ನಾವು ಆಯ್ಕೆಯನ್ನು ಮಾರ್ಗದರ್ಶನ ಮಾಡಿ ಮಾಡಿರುತ್ತೇವೆ. ಇದ್ರ ಬಗ್ಗೆ ನಾವು ಇನ್ನು ಮುಂದೆ ಈ ಬೆಂಗಳೂರಲ್ಲಿ ಬೆಂಗಳೂರು ಬರುವ ಭಕ್ತರು ಇಲ್ಲಿ ಬರಬೇಕು, ಅವರು ನಾವು ಅಲ್ಲಿಗೆ ಹೋಗ್ಬೇಕು, ಒಂದು ಒಂದು ಪ್ರಚಾರ ಆಗಬೇಕು, ಈ ಈ ಮಠವು ಅಭಿವೃದ್ಧಿ ಆಗಬೇಕು. ಸಿದ್ಧಲಿಂಗ ಸ್ವಾಮಿ ಕಣ್ಮುಚ್ಚೋಣ ಈಗ ಇವತ್ತು ಸ್ವಲ್ಪ ಬರ್ತಾವ್ರೆ, ಅದು ಇನ್ನೂ ತಗೊಂಡ್ರೆ ಭಕ್ತರ ಬೆಳಕು ಕೊಡಬೇಕು. ಆ ಬೆಂಗಳೂರು ಬಂದು ಈಗ ಬಂದರೆ ದೊಡ್ಡ ಅಭಿವೃದ್ಧಿ ಆಗಲಿ, ಕಲ್ಯಾಣ ಭವನ ಆಗಲಿ, ಇನ್ನೂ ಹಾಸ್ಟ್ಲಾಗಲಿ, ಮಕ್ಕಳಿಗೆಲ್ಲ ಚೆನ್ನಾಗಿ ಬೆಳಕಾಗಲಿ, ಇನ್ನು ಮುಂದೆ ಬೆಳಕಾಯ್ತದೆ. ಹಾಂ, ಬೆಟ್ಟದ ಮೇಲಿಂದ ಮನೆ ಮಾಡಿ, ಅಕ್ಕ ಹೇಳಿದ್ರು ಬೆಟ್ಟದ ಮೇಲೆ ಮನೆ ಮಾಡಿ, ಬೆಟ್ಟದ ಮೇಲೆ ಗವಿ ಮಾಡಿ ಸಿದ್ಧಲಿಂಗೇಶ್ವರವರು ಅನುಷ್ಠಾನ ಕುಂತಿದ್ದಾರೆ. ಅದೆಲ್ಲ ಲಿಂಗವಂತರಿಗೆ ಒಂದು ಶುಭವಾಗಲಿ. ಅದು ನಿಮ್ಮ ಎಲ್ಲ ಸಹಾಯ ಮಾಡಿ, ಎಲ್ಲ ಸಪೋರ್ಟ್ ಸಪೋರ್ಟ್ ಎಲ್ಲ ಅಲ್ಲಿ ಪ್ರಚಾರ ಮಾಡಿ, ಇದಕ್ಕೆ ಮಾಡಿ ತವರು ಮನ ದಾನ ಮಾಡಿ. ಅದು ನಿಮ್ಮದೇ ಎಂಬ ಮಠ, ನಮ್ಮದಲ್ಲ. ಸ್ವಾಮಿಗಳು ಕುಂತವ್ರೆ, ನೀವು ನಮಗೆ ಕೊಟ್ಟರೆ ಸ್ವಾಮಿಗಳು ನಿಮಗೆಲ್ಲ ಒಂದು ದೊಡ್ಡ ಮಹಾಪ್ರಸಾದ ಕಾರ್ಯಕ್ರಮ ಶಿವಯೋಗ ನಡೀತದೆ. ಅದರಿಂದ ನಾವು ಬೆಂಗಳೂರು ಬಸವ ಧರ್ಮ ಕೇಂದ್ರಕ್ಕೆ ಮಾರ್ಗದರ್ಶಕ ಆಯ್ಕೆ ಮಾಡಲಾಗಿದೆ. ಶರಣ ಎಲ್ಲ ತಪ್ಪಿ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.